ಅದೊಂದು ಗ್ರಾಮದಲ್ಲಿ ಎರಡು ಮನೆಗಳ ಮಧ್ಯೆ ಗ್ರಾಮ ಠಾಣಾಗೆ ಸೇರಿದ ಖಾಲಿ ಜಾಗವಿದ್ದು, ಆ ಜಾಗವನ್ನ ಅಷ್ಟು ನಿಮ್ದು ಇಷ್ಟು ನಮ್ದು ಅಂತ ಮಾತುಕತೆ ನಡೆಸಿಕೊಂಡಿದ್ದಾರೆ. ಆದರೆ ಒಂದು ಕುಟುಂಬ ಇದ್ದಕ್ಕಿದ್ದಂತೆ ಜೆಸಿಬಿಯ ಮೂಲಕ ತಮ್ಮ ಜಾಗದಲ್ಲಿ ಕಾಂಪೌಂಡ್ ನಿರ್ಮಿಸಲು ಹೋಗಿದ್ದು, ಇನ್ನೊಂದು ಕುಟುಂಬ ಸರ್ವೆ ಮಾಡಿಸಿ ಕಾಂಪೌಂಡ್ ಹಾಕಿಸಿಕೊಳ್ಳಿ ಎನ್ನುವ ವಿಚಾರದಲ್ಲಿ ಗಲಾಟೆಯಾಗಿ ಕೈ ಕೈ ಮಿಲಾಯಿಸಿಕೊಂಡಿರುವ ಘಟನೆ ನಡೆದಿದೆ. ಹೀಗೆ ಗ್ರಾಮಠಾಣಾ ಜಾಗದ ವಿಚಾರವಾಗಿ ಎರಡು ಕುಟುಂಬಗಳ ನಡುವೆ ಗಲಾಟೆಯಾಗಿ ನಾನಾ ನೀನಾ ಅಂತ ಕೈಕೈ ಮಿಲಾಯಿಸಿಕೊಳ್ಳುತ್ತಿರುವ ದೃಶ್ಯಗಳು ಕಂಡು ಬಂದಿದ್ದು ಚಿಕ್ಕಬಳ್ಳಾಪುರ ತಾಲೂಕಿನ ದೇವಿಶೆಟ್ಟಿಹಳ್ಳಿ ಗ್ರಾಮದಲ್ಲಿ. ಹೌದು, ದೇವಿಶೆಟ್ಟಿಹಳ್ಳಿ ಗ್ರಾಮದ ಒಕ್ಕಲಿಗ ಜನಾಂಗದ ದಿವಂಗತ ಕೃಷ್ಣಪ್ಪ ಕುಟುಂಬ ಮತ್ತು ದಲಿತ ಸಮುದಾಯದ ಮುನಿ ನರಸಿಂಹಯ್ಯ ಕುಟುಂಬದವರ ಮಧ್ಯೆ ಗ್ರಾಮ ಠಾಣಾಗೆ ಸೇರಿದ ಖಾಲಿ ಜಾಗವಿದೆ. ಅರ್ಧ ಜಾಗದಲ್ಲಿ ಅವರು ಇದ್ರೆ ಇನ್ನರ್ಧ ಜಾಗದಲ್ಲಿ ಇವರಿದ್ದಾರೆ. ಆ ಜಾಗದಲ್ಲಿ ಒಂದಡಿ ನಮಗೆ ಆ ಕಡೆ ಬರಬೇಕು, ಇಲ್ಲ ಇಲ್ಲ ಈ ಕಡೆ ನಮಗೆ ಬರಬೇಕು ಅಂತ ಹಲವು ವರ್ಷಗಳಿಂದ ಗಲಾಟೆಗಳನ್ನ ಮಾಡಿಕೊಂಡು ಬಂದಿದ್ರು. ಎರಡು ಕುಟುಂಬಗಳು ಕೂತ್ಕೊಂಡು ಮಾತುಕತೆ ಮಾಡಿಕೊಂಡು ಕೃಷ್ಣಪ್ಪ ಕುಟುಂಬದವರು ಜೆಸಿಬಿಯ ಮೂಲಕ ಜಾಗವನ್ನ ಸ್ವಚ್ಛ ಮಾಡಿಸಿ ಕಾಂಪೌಂಡ್ ನಿರ್ಮಾಣ ಮಾಡಲು ಹೊರಟಿದ್ದಾರೆಂದು ಪಕ್ಕದ ಮುನಿ ನರಸಿಂಹಯ್ಯ ಕುಟುಂಬದವರು ಸರ್ವೆ ಮಾಡಿಸಿ ಕಾಂಪೌಂಡ್ ಹಾಕೊಳ್ಳಿ ಎಂದು ಮಾತಿಗೆ ಮಾತು ಬೆಳೆದು ಕೈ ಕೈ ಮಿಲಾಯಿಸಿಕೊಂಡಿದ್ದಾರೆ.
ಮನಸ್ಸು ನಮ್ಮ.
ಈ ವೇಳೆ ದಲಿತ ಕುಟುಂಬದ ಮುನಿ ನರಸಿಂಹಯ್ಯ ಮಕ್ಕಳ ವಿರುದ್ಧ ಜಾತಿ ನಿಂದನೆ ಮಾಡಿದ್ದಾರೆಂದು ಅಟ್ರಾಸಿಟಿ ದಾಖಲು ಮಾಡಿದ್ದಾರೆ.
ನಮ್ಮ ಪಕ್ಕದ ಜಮೀನಲ್ಲಿರುವಂಥ ರಾಮಲಿಂಗರಾಜು ಮತ್ತು ರಾಕೇಶು, ಸಂತೋಷ್ ಕುಮಾರ್, ಮೋಹನ್ ಕುಮಾರ್ ಎಂಬವರು ನಮ್ಗೆ ಯಾವುದೇ ದಾಖಲಾತಿಗಳು ಕೊಡ್ದಿರ, ಮುನ್ಸೂಚನೆ ಕೊಡ್ದಿರ, ನೋಟಿಸ್ ಕೊಡ್ದಿರ ಅವ್ರ ಪಾಡಿಗೆ ಅವರು ಜೆ ಸಿ ಬಿ, ಅವ್ರ ಸ್ವಂತ ಜೆ ಸಿ ಬಿ ತಗೊಂಬಂದು ಕಾಂಪೌಂಡ್ ಹಾಕ್ಕೊಂಡು ಕಾಂಪೌಂಡ್ ಹಾಕೊಳಕ್ಕೆ ಟ್ರೈ ಮಾಡಿದ್ರು. ನಾವು ಅದನ್ನು ಕೇಳೋಣ ಅಂತ ಹೋಗಿ ಅಡ್ಡ ಮಾಡೋದಕ್ಕೆ ನಮ್ಮ ನಿನ್ನ ಕಮ್ಜಾತಿ ನನ್ನ ಮಗನ, ಮಾದಿ ನನ್ನ ಮಗನ, ನೀನು ನಮ್ಮ ಜಮೀನಲ್ಲಿ ಬರಬೇಡ, ನೀನು ಹೋಗೋ, ನೀನು ನಮ್ಮನ್ನಕ್ಕೆ ನಿನ್ನ ಅಕ್ಕನಕ್ಕೆ ಅಂದ್ರೆ ನಿನ್ನಕ್ಕೆಲ್ಲ ಬೈಕೊಂಡು ನಮ್ಮನ್ನು ಅವ್ರ ಜಮೀನಲ್ಲಿ ಕಾಲಿಕ್ಕೆ ಬಿಡ್ತಾಯಿಲ್ಲ. ನಮ್ಮನ್ನು ಎತ್ತಿ ಎತ್ತಿ ಬಿಸಾಕ್ತಾಯಿದ್ದಾರೆ ಸರ್. ಒಳ್ಳೆ ಕೋಳಿ ಮರಿ ಬಾಲ್ ಬಿಸಾಕ್ದಂಗೆ ಬಿಸಾಕ್ತಾಯಿದ್ದಾರೆ ನಮ್ಮನ್ನು. ಅವ್ರು ಅಷ್ಟು ಬಲಶಾಲಿ ಅಂದರೆ ನಮ್ಮ ದಲಿತರನ್ನ ನಾವೇನು ನಾವು ಸಮಾಜದಲ್ಲಿ ಇರಬೇಕಾ ಬೇಡವಾ? ಅವ್ರಿಗೆ ನಾವು ಅನುಕೂಲ ಅಂದರೆ ನಮ್ಮ ಜಮೀನಲ್ಲಿ ಅವ್ರ ಅವ್ರ ಪೈಪುಗಳು ಬಂದಿದ್ದಾವೆ, ನಮ್ಮ ತೋಟದಲ್ಲೆಲ್ಲ ಇದು ಸ ಗ್ರಾಮ ಠಾಣಾ ಜಾಗ, ಕರೆಕ್ಟ್, ಗ್ರಾಮ ಠಾಣಾ ಜಾಗ ನಮ್ಮದು ಇದೆ, ಅವ್ರದ್ದು ಇದೆ, ಪಕ್ಕ ಪಕ್ಕದಲ್ಲಿದ್ದೀವಲ್ಲ.
ಜಾಗ ಅಲ್ವಾ? ಈಗ ನಿಮಗೂ ಆಗಿದೆಯಾ, ಅವ್ರಿಗಾಗಿದೆಯಾ? ಹಾಂ.
ಅವರು ಕಾಂಪೌಂಡ್ ಹಾಕ್ಬೇಕಂದ್ರೆ ಫಸ್ಟು ನಮಗೆ ನೋಟಿಸ್ ಕೊಡಬೇಕು ಪಂಚಾಯತ್ ಕಡೆಯಿಂದ, ಇಲ್ಲ ಅವರು ನೋಟಿಸ್ ಕೊಡಬೇಕು, ಸರ್ವೆ ಮಾಡಿಸ್ಬೇಕು, ಆಮೇಲೆ ಕಾಂಪೌಂಡ್ ಹಾಕ್ಕೊಬೇಕು. ಅದೆಲ್ಲ ಏನು ಮಾಡ್ದಿರ ನಂದು ಅಲ್ಲಿಗೆ ಬರುತ್ತೆ ಇಲ್ಲಿಗೆ ಬರುತ್ತೆ, ನೀನು ಯಾರು ನನ್ನ ಮಗನ ಕೇಳೋದಕ್ಕೆ, ಅದೇನು ಮಾಡ್ಕೊತೀವೋ ನೀನು, ಅದೇನು ಕಿತ್ಕೊಂತೀಯ ಕಿತ್ಕೊ ನೀನು ಅಂತೇಳಿ ನಮ್ಮನ್ನೆಲ್ಲ ಕೆಟ್ಟ ಕೆಟ್ಟದಾಗೆಲ್ಲ ಬೈಕೊಂಡು ಅವರು ಜೆ ಸಿ ಬಿ ಸಹ ನಿಲ್ಲಿಸಿಲ್ಲ, ಸ್ವಂತ ಜೆ ಸಿ ಬಿನೇ ಅವ್ರದ್ದು.
ಈಗ ನೀವು ಅವ್ರಿಗೆ ಬೇಕು ಅಂತ.
ಇಲ್ಲ, ಫಸ್ಟು ಎರಡು ದಿನ ಮುಂಚೆನೇ ನನ್ನ ನಮ್ಮ ನಮ್ಮ ಮನೆಯವ್ರ ಹತ್ರ ಮಾತಾಡಿದ್ದಾರೆ ಅವರು, ಹಿಂಗೆ ಕಾಂಪೌಂಡ್ ಹಾಕ್ತೀವಿ ಅಂತ. ಅವ್ರು ನಾವು ಅವಾಗ ನಾವು ಹೇಳಿದ್ದೀವಿ ಸರ್ವೆ ಮಾಡಿಸ್ಕೊಂಡು ಹಾಕ್ಕೊಳ್ರಿ ಅಂತ ಹೇಳಿದ್ದೀವಿ. ಸರಿ ಅಂತ ಸುಮ್ಮನೆ ಹೊರ್ಟೋದ್ರು ಅವರು. ಮತ್ತೆ ಏನು ಹೇಳಿದ್ರೆ ಮಾಡಿದಿರ, ಅವತ್ತು ಭಾನುವಾರ ಬಂದುಬಿಟ್ಟು ಹನ್ನೊಂದು ಗಂಟೆ ಸಮಯದಲ್ಲಿ ಏಕಾಏಕಿ ಜೆ ಸಿ ಬಿ ಅವ್ರದ್ದೇ ಸ್ವಂತ ಜೆ ಸಿ ಬಿ ನಿಲ್ಲಿಸ್ತಾನೆ ಇಲ್ಲ ಅವರು.
ಹ್ಞೂ.
ನನ್ನ ಅವ್ರ ಜ ಅವ್ರ ಜಮೀನಲ್ಲಿ ಕಾಲಿಡೋಕ್ಕೆ ಬಿಡ್ತಾಯಿಲ್ಲ ನನ್ನನ್ನು ಅವ್ರನ್ನ.
ಅಲ್ಲೇ ಮಾಡಿದ್ರ ನಿಮ್ಮಲ್ಲೇ?
ಅಲ್ಲೇ ಮಾಡ್ತಾವ್ರೆ, ಹೊಡಿತವ್ರೆ, ನನ್ನ ಕೆಳಗಾಕಿ ಹೊಡ್ದು ನಮ್ಮ ಹೆಂಗಸನ್ನ ನಮ್ಮ ಚಿಕ್ಕಮ್ಮನೆಲ್ಲ ಎಳ್ದಾಡಿ ಹೆಂಗಸನ್ನೆಲ್ಲ ಹೊಡ್ದು ಹೀನಾಯವಾಗೆಲ್ಲ ಮಾತಾಡಿದ್ದಾರೆ. ನನ್ನ ಹತ್ರ ವೀಡಿಯೋ ಪ್ರೂಫ್ ಎಲ್ಲ ಇದೆ, ಆಡಿಯೋ.
ನೀವೇ
ಇನ್ನು ದಲಿತ ಕುಟುಂಬದ ಮುನಿನರಸಿಂಹಯ್ಯ ಕುಟುಂಬಕ್ಕೂ ಕೃಷ್ಣಪ್ಪ ಕುಟುಂಬದವರಿಗೂ ಗ್ರಾಮ ಠಾಣಾ ವಿಚಾರವಾಗಿ ಗಲಾಟೆಗೂ ಮುನ್ನ ಮಾತುಕತೆ ನಡೆಸಿಕೊಂಡಿದ್ರ. ಆದರೆ ಈಗ ಕಾಂಪೌಂಡ್ ಹಾಕುವ ವೇಳೆ ಏಕಾಏಕಿ ಗಲಾಟೆ ಮಾಡಿಕೊಂಡು ದೂರು ಕೊಟ್ಟಿದ್ದು Rakesh A one, Ramalingaraju A two, Santosh A three, Mohan A four ಆರೋಪಿಗಳ ವಿರುದ್ಧ ಅಟ್ರಾಸಿಟಿ ಪ್ರಕರಣ ದಾಖಲಾಗಿದ್ದು, ಕೃಷ್ಣಪ್ಪ ಕುಟುಂಬದವರು ಮಾತ್ರ ಎಲ್ಲಾ ಪ್ರೀ ಪ್ಲಾನ್ ಮಾಡಿ ಗಲಾಟೆ ಮಾಡಿ ಈಗ ನಮ್ಮ ಮೇಲೇನೆ ದೂರು ದಾಖಲಿಸಿದ್ದಾರೆಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಏನಿಲ್ಲ ಸರ್, ನಮ್ಮ ಮಾವನವರು ಇದು ಮುಂಚೆ ತುಂಬ ವರ್ಷದಿಂದ ಸುತ್ತು ಕಳ್ಳಿ ಉಣ್ಕೊಂಡಿದ್ರು.
ಗ್ರಾಮ ಪಂಚಾಯತ್ ಡೌನ್ ಮಾಡೋಣ.
ಗ್ರಾಮಟ ಅಂದರೆ ಈ ಕಡೆ ಮಾತ್ರ, ಅದೆಲ್ಲ ಕೊಂಡ್ಕೊಂಡಿರೋ ಜಮೀನೇನೆ, ಈ ಕಡೆ ಇರೋದೆಲ್ಲ ಕೊಂಡ್ಕೊಂಡಿರೋ ಜಮೀನು.
ಈ ಸ್ವಲ್ಪ ಲೋಗೋ ಡೌನ್ ಮಾಡಿ.
ಒಂದು ವಾರದ ಹಿಂದೆ ಏನು ಮಾಡಿದ್ದಾರೆ ಕೇಳಿದ್ದೀರಿ ನಾವು ಅವ್ರನ್ನ.
ಕೇಳಿ
ಅವರೇ ಹೇಳಿದ್ರು ಹಾಕಿಸ್ತಿ ಅಲ್ಲಿಂದ ಅಲ್ಲಿಗೆ ಅಳ್ ಇದು ಮಾಡಿಬಿಟ್ಟು ತೋಡಿಸಿ ಹಾಕ್ಕೊಳ್ಳಿ ಅಕ್ಕ, ನೀವು ಹಾಕ್ಕೊಳ್ರಿ ಅಣ್ಣ, ನಿಮ್ಮದು ಒಂದು ಅಡಿ ಹೆಚ್ಚಾಗ್ಬೋದು, ಒಂದು ಅಡಿ ಕಮ್ಮಿ ಆಗ್ಬೋದು, ಜಗ್ಳಗಳು ಮಾಡ್ಕೊಳೋದು ಬೇಡ ಅಂತ ಅವ್ರು ಹೇಳಿದರು. ಸರಿ ಆಯಿತು ಅಂದ್ಬಿಟ್ಟು ನಾವೂನು ಜೆ ಸಿ ಬಿನ ಕರ್ಸ್ಕೊಂಬಂದ್ಬಿಟ್ಟು ಅಗ್ಸೋಕೆ ಸ್ಟಾರ್ಟ್ ಮಾಡಿದಾಗ ಅವರು ಇವ್ರ ಮಾತು ಕೇಳ್ಕೊಂಡು ಒಂದು ಮೂರು ನಾಲ್ಕು ದಿನ ಬಿಟ್ಕೊಂಡು ಮತ್ತೆ ಜಗ್ಳಕ್ಕೆ ಬಂದಿರೋದು ಅವರು.
ಬಂದಿರೋದು. ಕ್ಯಾಮ್ರಾ ನೋಡಿ. ಹ್ಞೂ.
ಜಗಳ ಮಾಡಿಕೊಂಡು ಇವಾಗ ಜೆ ಸಿ ಬಿಗೆ ಮಲ್ಕೊಳಕ್ಕೆ ಹೋಗ್ಬಿಟ್ಟಿದ್ದಾರೆ. ಸರಿ, ಇವಾಗ ನಾವು ಪೂಜೆಗೆ ಇಕ್ಕೊಂಡಿದ್ವಿ ಇಪ್ಪತ್ತೈದನೇ ತಾರೀಕು, ಪೂಜೆ ಮಾಡ್ಸೋಣ, ಪಾಯ ಪೂಜೆ ಮಾಡಿಸ್ಬಿಡೋಣ ಅಂದ್ಬಿಟ್ಟು ಕಾಂಪೌಂಡ್ ಹಾಕ್ಕೊಂಬಿಡೋಣ ಅಂದ್ಬಿಟ್ಟು ಅಂದ್ಕೊಂಡಿದ್ರೆ ಇವ್ರು ಏನು ಮಾಡಿದ್ದಾರೆ, ಅಡ್ಡ ಬಂದರು. ಸರಿ ನೀವು ಅಳಿಸ್ರಿ, ಅಳ್ಸಿದ ಮೇಲೂ ನಿಮ್ಗೆ ನಿಮ್ಮದೇ ಬಂತು ಅಂದರೆ ನಾವು ಬಿಟ್ಕೊಡ್ತೀರಿ, ನಮ್ಮ ಡಮಾಲಿಷ್ ಮಾಡ್ಕೊಡ್ತೀರಿ, ಬೇಕಾದರೆ ನಾವು ಸದ್ಯಕ್ಕಿರಲಿ ಸುತ್ತು ಎತ್ಬಿಡ್ತೀರಿ, ಕರ್ಸ್ಬಿಟ್ಟಿರಿ ಜೆ ಸಿ ಬಿನ ಅಂತಂದ್ಬಿಟ್ಟು ಹೇಳಿದ್ರು ಕೇಳ್ತಾನೆ ಇಲ್ಲ. ದೊಣ್ಣೆ ಎತ್ಕೊಂಡು ಜೆ ಸಿ ಬಿನ ಹೊಡಿಯೋದು, ಕಲ್ಲೆತ್ಕೊಂಡು ಹಾಕಕ್ಕೆ ಬರೋದು ಮಾಡ್ತಿದ್ರು. ಅವ್ರ ಮೇಲೆ ಕೈಯೂ ಮಾಡಿಲ್ಲ. ಕರ್ಕೊಂಡೋಗಿ ಅಲ್ಲಿ ಬಿಟ್ಟು ಸ್ವಲ್ಪ ಅವರು ನೂಕಕ್ಕೆ ಸ್ಟಾರ್ಟ್ ಮಾಡಿದ್ರು. ಈ ಅಪೋಸಿಟು ನೂಕಿದ್ಮೇಲೆ ಈ ಅಪೋಸಿಟು ಅದೇ ತಾನೇ ಆಗುತ್ತೆ. ಅವರು ನೂಕಕ್ಕೆ ಹೋಗೋ ನೂಕಿ ಅವ್ರ ಕಡೆ ನಮ್ಮ ಕಡೆ ಬರಬೇಡ, ಅಲ್ಲಿಂದ ನಿಂತ್ಕೊಂಡೆ ಮಾತಾಡು ಅಂತ ಮಾತಾಡಿ. ನೀವು ವೀಡಿಯೋ ಅಬ್ಸರ್ವ್ ಮಾಡಿ ಬೇಕಾದರೆ ಅದೇ ಇರೋದು. ಅದು ಬಿಟ್ಟು ಯಾರೂ ನಾವು ಕೈ ಮಾಡೋಕೆ ಬಿಟ್ಟು ಇಲ್ಲ, ಅವು ಅವರು ಕೈ ಮಾಡಿಲ್ಲ ನಮ್ಮನೆ ನಮ್ಮವರು ಅಷ್ಟೇ.
ಇನ್ನೊಂದು ಜಾತಿ ಬಗ್ಗೆನೂ ಏನು ಹೇಳಿ ಮಾತಾಡ್ಕೊಳಕ್
ಜಾತಿ ಬಗ್ಗೆ ನಾವು
ನಾವು ಆ
ಹೋಗಿಲ್ಲ.
ಮಾತಾಡಿಲ್ಲ, ಕೆಟ್ಟ ಮಾತುಗಳು ಬಳಸಿದ್ದೆ
ಸುದ್ದಿನೇ ಎತ್ತಿಲ್ಲ ಸರ್. ನಾವು ನಮ್ಮ ಹುಡುಗರು
ನಮ್ಮ ಬರ ನಮ್ಮ
ಅವರು.
ಅಂಥವ್ರಲ್ಲ.
ಬಾಯಲ್ಲಿ ಬರೋದೂ ಇಲ್ಲ ಸರ್ ಅದು ಮಾತ್ರ.
ನಾವು ಯಾವತ್ತಾದರೂ ನೀವು ಯಾರನ್ನಾದ್ರೂ ವಿಚಾರಿಸಿ, ನಮ್ಮ ಗಂಡು ಮಕ್ಳು ಆ ಥರ ಅಂತ ಯಾವತ್ತೂ ಯಾರು ಯಾವ ತಂಟೆಗೂ ಹೋದೋರಲ್ಲ ಅವರು.
ಈಗ ನಿಮ್ಮ ಮೇಲೇನು ಹಲ್ಲೆ ಮಾಡಿದ್ದಾರೆ ಅವರು?
ನಮ್ಮ ಮೇಲೇನೂ ಹಲ್ಲೆ ಮಾಡೋಕ್ಕೆ ಟ್ರೈ ಮಾಡಿದ್ರು, ನಾವು ಅದು ಎಲ್ಲಿ ನಾವು ಹೋಗಿಲ್ಲ.
ನಮ್ಮ ಮಾವ ಅವ್ರು ಬಿಟ್ಕೊಟ್ಟಿಲ್ಲ.
ಇವು ನಮ್ಮ ಮಾವನವರೇ ಹೋದರು, ನೀವು ಹೋಗ್ರಿ, ನಾವು ನಾವು
ನೀವು ಹೋಗ್ರಿ, ನಾವು ಮಾತಾಡ್ಕೊಂತೀರಿ.
ನಾವು ಮಾತಾಡ್ಕೊತೀವಿ.
ಮಾತಾಡ್ತೀರಿ, ನೀವೇನಕ್ಕೆ ಇದು ಮಾಡ್ತೀರಿ, ನೀವು ಹೋಗ್ರಿ ಅಂತ ಅಂದ್ಬಿಟ್ಟು.
ಕಂಪ್ಲೇಂಟ್ ಹೆಂಗೆ ಕೊಟ್ಟಿದ್ದಾರಕ್ಕ?
ಕಂಪ್ಲೇಂಟು ಗೊತ್ತಿಲ್ಲ, ನಮ್ಮ ದೊಡ್ಡವ್ರು ಕೊಟ್ಟಿರಬೇಕು.
ಇನ್ನು ಗ್ರಾಮ ಠಾಣಾ ಜಾಗದ ಗಲಾಟೆ ವಿಚಾರದಲ್ಲಿ ಯಾರದ್ದು ತಪ್ಪು ಯಾರದ್ದು ಸರಿ ಎಂಬುದು ಪೊಲೀಸರ ತನಿಖೆಯಲ್ಲಿ ತಿಳಿಯಬೇಕಿದ್ದು, ಅಟ್ರಾಸಿಟಿ ದೂರು ದಾಖಲಾಗುತ್ತಿದ್ದಂತೆ ಆರೋಪಿಗಳು ಪೊಲೀಸರಿಂದ ತಲೆಮರೆಸಿಕೊಂಡಿದ್ದಾರೆ. Towdanahalli Ramesh, C T V news, Chikkaballapur.